ಹಾಯ್ ಎಲ್ಲರಿಗೂ, welcome to Suchala Kannada vlogs. ಇವತ್ತು ನಾನು ಮೆತ್ತೆ ಮತ್ತು ಸಬ್ಬಸ್ಗಿ ಪಲ್ಯದ ದಪಾಟಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗುವಂಥ ಪದಾರ್ಥಗಳು ನೋಡ್ರಿ, ಸ್ವಲ್ಪ ಮೆಂತ್ಯ ಪಲ್ಯ ಮತ್ತು ಸಬ್ಬಸ್ಗಿ ಪಲ್ಯನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಚ ಇದನ್ನು ಚೆನ್ನಾಗಿ ತೊಳಿಬೇಕು. ಆಮೇಲೆ ಈ ಕಡೆ ನನ್ನ ಕುಟ್ಟೋ ಕಲ್ಲಲ್ಲಿ ಒಂದು ಮೂರು ಮೆಣಸಿನ್ಕಾಯಿ, ಒಂದು ಐದಾರು ಬೆಳ್ಳುಳ್ಳಿ, ಜೀರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಸಣ್ಣದಾಗಿ ಕುಟ್ಕೋಬೇಕು. ನೀವಿಲ್ಲಿ ಕೊತ್ತಂಬರಿ ಇದ್ದರೂ ಕೂಡ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೋಬೋದು. ನಾನು ಪಲ್ಯ ಹಾಕ್ತಾಯಿದ್ದೀನಿ, ಹಾಗಾಗಿ ಕೊತ್ತಂಬರಿ ಅದು ಏನು ಹಾಕಲಿಲ್ಲ. ನಿಮ್ಗೆ ಆಪ್ಷನಲು, ಬೇಕಾದರೆ ನೀವು ಹಾಕೋಬೋದು. ಸಣ್ಣದಾಗಿ ಕುಟ್ಕೋಬೇಕು. ಅವಾಗ ನೋಡ್ರಿ, ಒಂದು ಎರಡು ಸಲ ಚೆನ್ನಾಗಿ ತೊಳ್ದೀನಿ. ನೀವು ತೊಳೆದ್ಬಿಟ್ಟು ಕಟ್ ಮಾಡಿದ್ರೆ ಬಹಳ ಒಳ್ಳೆಯದು. ಇವಾಗ ನೋಡ್ರಿ, ಅದಕ್ಕೆ ನಾನು ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು.
ಇಲ್ಲಿ ಜೋಳದ ಹಿಟ್ಟು ಎರಡು ಕಪ್ ತೊಗೊಟ್ಟಂದ್ರೆ ಉಳಿದು ಎಲ್ಲ ಎರಡೆರಡು ಸ್ಪೂನ್ ಆಗುವಷ್ಟೇ ಹಿಟ್ಟನ್ನು ತೊಗೋಬೇಕು. ಆಮೇಲೆ ನಾನು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಜೀರಿಗೆ ಅದು ಜ ಸಣ್ಣ ಮಾಡಿ ಇಟ್ಕೊಂಡಿನಿಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ನೀವು ನೋಡಿಕೊಂಡು ಹಾಕೋಬೇಕು. ಇಲ್ಲಿ ಒಂದು ಯಾವುದರೇ ಹಿಟ್ಟಿಲ್ಲಾದ್ರೂ ಕೂಡ ನಡೀತೆ, ಬಟ್ ಮೇನ್ ಅಂದರೆ ಇದಕ್ಕೆ ಜೋಳದ ಹಿಟ್ಟು. ಆಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿಯನ್ನು ಒಂದು ಹಾಕೋತಾ ಇದ್ದೀನಿ. ನೀವು ಜಾಸ್ತಿ ಕೂಡ ಹಾಕೋಬೋದು. ಎಷ್ಟು ಈರುಳ್ಳಿ ಹಾಕ್ತಿರಲ್ಲ ಅಷ್ಟು ಟೇಸ್ಟ್ ಚಲೋ ಬರ್ತೈತಿ. ಎಷ್ಟು ಆಗ್ತೈತೆ ಅಷ್ಟೇ ಪಲ್ಯ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಅಗದಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋರಿ. ಮಾಡೋ ಹೇಳಿದಾಗ ಏನು ಅಷ್ಟು ದಪಾಟಿ ಅದು ಏನು ಕಟ್ ಅದು ಏನು ಆಗಂಗಿಲ್ಲ. ಹಾಗಾಗಿ ಎಲ್ಲ ಸಣ್ಣ ಸಣ್ಣದಾಗಿನ ಕಟ್ ಮಾಡ್ಕೋಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ಕರಿಬೇವು, ಕೊತ್ತಂಬರಿ ಕೂಡ ಹಾಕೋಬೋದು. ಸ್ವಲ್ಪ ಅರ್ಶಿನ ಪುಡಿಯನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲಿ ಸ್ಪೂನ್ಕಿಂತ ಕೈಯಿಂದನೇ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು, ಯಾಕಂದ್ರೆ ಪಲ್ಯ ಅದು ಎಲ್ಲ ಇರ್ತೈತಿ ಮತ್ತು ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಹಾಗಾಗಿ ಕೈಯಿಂದನೇ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಆಗ ನಾವು ರೊಟ್ಟಿ ಮಾಡೋ ಮುಂದೆ ಯಾವ ಥರ ನಮ್ಮ ಕಡೆ ಜಿಗಟ್ ಅಂತಾರೋ, ಕುದಿಯುವಂಥ ನೀರು ಗದ ಗದ ಕುದಿಬೇಕವ ಅಂಥ ನೀರನ್ನು ಒಂದು ಕಪ್ಪಲ್ಲಿ ಹಾಕ್ತಾಯಿದ್ದೀನಿ ಸ್ಪೂನ್ದಿಂದ. ಆಮೇಲೆ ಚೆನ್ನಾಗಿ ಎಲ್ಲ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗದು ಮಾಡಿಕೊಟ್ರೆ ಭಾಳ ಇಷ್ಟ, ಯಾಕಂದ್ರೆ ಪಲ್ಯ ಅದು ಜಾಸ್ತಿ ತಿನ್ನಂಗಿಲ್ಲ ಹುಡುಗರು. ಈ ಥರ ಮಾಡೋದ್ರಿಂದ ಟೇಸ್ಟ್ ಕೂಡ ಚಲೋ ಬರ್ತೈತಿ, ಹುಡುಗರು ಕೂಡ ತಿಂತಾವು. ಆಗ ಒಬ್ಬೊಬ್ರು ಯಾರಾದರೂ ಪಲ್ಯದು ಮನ್ಯಾಗ ತಿನ್ನಲಿಲ್ಲ ಅಂದ್ರೆ ಈ ಥರ ನೀವು ಮಾಡಿಕೊಡ್ಬೋದು. ಇವಾಗ ಸ್ವಲ್ಪ ತಣ್ಣೀರನ್ನು ತೊಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ನಾವು ರೊಟ್ಟಿ ಮಾಡೋ ಮುಂದೆ ಯಾವ ಥರ ಕಲಿಸ್ಕೊತೀವಲ್ಲ ಹಿಟ್ಟು ಅದೇ ಥರ ಕಲಿಸ್ಕೋಬೇಕು. ಭಾಳ ತೆಳುವು ಆಗಬಾರ್ದು, ಭಾಳ ಗಟ್ಟಿ ಆಗಬಾರ್ದು. ನೋಡಿರಿ ಈ ಥರ ನಿಮ್ಗೆ ಟೈಮ್ ಇತ್ತಂದ್ರೆ ಬೇಕಾದ್ರೆ ಒಂದು ನೀವು ಐದು ನಿಮಿಷ ಬಿಟ್ಟು ಕೂಡ ನೀವು ಮಾಡ್ಕೋಬೋದು. ಇದೇನಿಲ್ಲ, ಹಿಟ್ಟು ನಾದಿದ ಕೂಡಲೇ ನೀವು ಮಾಡ್ಕೋಬೋದು. ಸ್ವಲ್ಪ ನೋಡಿರಿ ಈ ಥರ ನಮ್ಗೆ ಯಾವ ಥರ ಸೈ ಎಷ್ಟು ಸೈಜ್ ಬೇಕಲ್ಲ ಅಷ್ಟೇ ಈ ಥರ ಉಂಡೆಗಳನ್ನು ಮಾಡ್ಕೋಬೇಕು. ಇನ್ನೊಂದು ಏನಂದ್ರೆ ನೀವು ಹಿಟ್ಟು ಹಚ್ಚಿ ಕೂಡ ರೊಟ್ಟಿ ಯಾವ ಥರ ತಟ್ತೀವಲ್ಲ ಆ ಥರ ಕೂಡ ನೀವು ತಟ್ಕೋಬೋದು. ಇಲ್ಲ ಈ ಈ ಥರ ಪೇಪರ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಈ ಥರ ಕೂಡ ತಟ್ಕೋಬೋದು. ಭಾಳ ಗಟ್ಟಿ ಕೂಡ ಆಗಬಾರ್ದು. ಇಲ್ಲಿ ಎಷ್ಟು ಸ್ಮೂತ್ ಆಗ್ತೈತ್ಲೆ ಹಿಟ್ಟು ಅಷ್ಟು ದಪಾಟಿ ದುಡ್ಡು ಅಕ್ಕಾವು. ನೋಡ್ರಿ ಈ ಥರ ತೆಳುವಾಗಿ ನಿಮ್ಗೆ ಎಷ್ಟು ಆಗ್ತೈತ್ಲೆ ಅಷ್ಟು ತೆಳುವಾಗಿ ತಟ್ಕೋಬೇಕು. ನೀವು ಬಟರ್ ಪೇಪರ್ ಕೂಡ ಅದ್ರ ಮೇಲೆ ಕೂಡ ನೀವು ತಟ್ಕೋಬೋದು. ಬಾಳೆ ಎಲೆ ಕೂಡ ನಡಿತೈತಿ. ಒಂದು ಕಡೆ ನೋಡ್ರಿ ತವಾ ಕೂಡ ಇಟ್ಟೇನಿ, ತವಾ ಚೆನ್ನಾಗಿ ಕಾದೈತಿ. ಸ್ವಲ್ಪ ಎಣ್ಣೆ ಕೂಡ ಹಚ್ಚೇನಿ. ಆಮೇಲೆ ಎಣ್ಣೆ ಹಚ್ಬಿಟ್ಟನ ಹಾಕಬೇಕು. ಮೇಲ್ಗಡೆ ಕೂಡ ಒಂದು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಎರಡೂ ಬದಿಗೆ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಕಡೆ ಒಂದು ಕಡೆ ಬೇಯಿಸ್ಕೋತಾ ಇರಬೇಕು, ಆ ಕಡೆ ಕೂಡ ನಾವು ದಪಾಟಿಯನ್ನು ತಟ್ಕೋತಾ ಇರಬೇಕು. ಬೇಗ ಬೇಗ ಆಗುತ್ತೆ. ನೋಡ್ರಿ ಎರಡೂ ಬದಿ ಚೆನ್ನಾಗಿ ಬೇಯಿಸ್ಕೊಂಡೇನಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ಸಕತ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂತ ಅನ್ಕೋತೀನಿ. ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ರಿ ಈ ಥರ ಬಂದವು ಎಲ್ಲ. ಇಲ್ಲಿ ಕಲರ ನಾವು ಅರ್ಶಿನ ಪುಡಿ ಕೂಡ ಹಾಕೀವಿ, ಹಾಗೆ ಪಲ್ಯ ಕೂಡ ಹಾಕೀವಿ. ಹಾಗಾಗಿ ಫೋಟೋದಲ್ಲಿ ಎರಡೂ ಥರ ಕಲರ್ ಕಾಣಿಸ್ತಾ ಇದ್ದಾವೆ. ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಬಾಯ್.